ಆ ಕಪ್ಪೆಗಳನ್ನ ಉಪ್ಪಿನ ನೀರಿನಲ್ಲಿ ಹಾಕ್ಬಿಡೋದು. ಜೀವಂತ ಕಪ್ಪೆಗಳನ್ನ ತಂದು ರಾಶಿ ರಾಶಿ ತಂತಾರೆ. ಆಮೇಲೆ ಅದರ ಸೊಂಟದ ಭಾಗ ಕತ್ತರಿಸಿ ಹಿಂದಿನ ಎರಡು ಕಾಲುಗಳು, ಭಾರತ ಮತ್ತು ಫ್ರಾನ್ಸ್ ದೇಶದ ನಡುವೆ ಒಪ್ಪಂದ ಆಗುತ್ತೆ. ಕಪ್ಪೆಯ ಕಾಲುಗಳನ್ನ ರಫ್ತು ಮಾಡೋದು ಆ ದೇಶಕ್ಕೆ. ಅದೊಂದು ದೊಡ್ಡ ವ್ಯವಹಾರ ಆಗಿತ್ತು ಇಡೀ ಇಂಡಿಯಾದಲ್ಲಿ. ಈ ಮಂಗಳೂರು ಸೂರತ್ಕಲ್ ಭಾಗದಲ್ಲಿ ಏನಾಯ್ತು, ಅಲ್ಲಿವರೆಗೆ ಕಂಡು ಕೇಳರಿಯದಂಥ ಆನೆ ಕಾಲು ರೋಗ ಜಾಸ್ತಿ ಆಯ್ತು. ಜನ ಕಪ್ಪೆ ಕಾಲುಗಳನ್ನ ಇವತ್ತೆಲ್ಲ ತಿಂತಾ ಇರೋದು. ಅದನ್ನ ಹೇಗೆ ರುಚಿಕಟ್ಟಾಗಿ ಮಾಡಬೇಕು, 5 ಸ್ಟಾರ್ ಅಲ್ಲಿ ಅದನ್ನ ಹೇಗೆ ಬಡಿಸ್ಬೇಕು. ಸೊ ಆನೆ ಕಾಲು ರೋಗ ನೋಡಿ, ಅದು ಆ ರಕ್ತವನ್ನು ಹೀಳ್ಬೇಕಾದ್ರೆ ಅದರ ವೈರಾಣು ಅದ್ರ ಮೇಲೆ ಇರುತ್ತೆ. ಗೂಳಿ ಕಪ್ಪೆ ಅಂತ, ರಾನಾ ಟೈಗ್ರಿಯಾನ ಅಂತ. ಅದು ಒಂದು ಸಾರಿ ಮೊಟ್ಟೆ ಇಟ್ಟರೆ 10,000ದಿಂದ 20,000 ಮೊಟ್ಟೆ ಇಡುತ್ತೆ. ಕೈ ಇರಲ್ಲ, ಕಾಲಿರೋದಿಲ್ಲ, ಬಾಲ ಇರುತ್ತೆ, ತಲೆ ಇರುತ್ತೆ, ಕಣ್ಣಿರ್ತವೆ. ಆ ಚರ್ಮದಿಂದ ಉಸಿರಾಡ್ತಾ ಇರುತ್ತೆ. ಒಂದು ಸಾರಿ ಕಪ್ಪೆ ಮೊಟ್ಟೆ ಇಟ್ಟರೆ 10,000ದಿಂದ 20,000 ಮೊಟ್ಟೆ ಇಡುತ್ತೆ. ಆ ಗೊದ ಮೊಟ್ಟೆ ಉಸಿರಾಡೋದು ಅದರ ಚರ್ಮದಿಂದ.
ಮಾನ್ಯ ವೀಕ್ಷಕರೇ, ಮತ್ತೊಂದು ಬಾರಿ ಸಮದ್ ಕೊಟ್ಟೂರವರು ತುಂಬಾ ವಿಶೇಷ ಅಂದ್ರೆ ಇವತ್ತು ನಾನು ಅವ್ರ ಸಂದರ್ಶನಗಳು ನೋಡ್ತಾ ಇದ್ದೆ. ಅದರಲ್ಲಿ ಒಂದು ವಿಶೇಷವಾದ ಸಂದರ್ಶನ ಬರುತ್ತೆ. ನೀವೇನಾದ್ರೂ ಕರ್ನಾಟಕದ ಅಂದ್ರೆ ನಾವು ಪಶ್ಚಿಮ ಘಟ್ಟಕ್ಕೆ ಹೋದ್ವು ಅಂತ ಹೇಳಿದ್ರೆ ಅಥವಾ ಬೇರೆ ಭಾಗ ಅಂತ ಹೇಳಿದ್ರೆ ನಿಮ್ಗೆ ಝೀ ಅಂತ ಹೇಳಿ ಜೋರಾಗಿ ಸೌಂಡ್ ಆಗ್ತಿರುತ್ತೆ. ಅದು ವಿಶೇಷವಾಗಿ ಸಕಲೇಶ್ಪುರ, ಹಾಸನ, ಬೇಲೂರು ಈ ಕಾಫಿ ತೋಟಗಳಲ್ಲಂತೂ ಈ ಮಳೆಗಾಲಕ್ಕಿಂತ ಮುಂಚೆ ತುಂಬಾ ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗ್ತಾ ಇರುತ್ತೆ. ಇದು ಏನಂತ ಹೇಳಿ ನಮ್ಗೆ ಅರ್ಥ ಆಗೋದಿಲ್ಲ. ಸುಮಾರು ಜನ ಅದಕ್ಕೆ ಆ ಭಾಗದಲ್ಲಿ ಜೀರುಂಡೆ ಅಂತ ಹೇಳ್ತಾರೆ. ಇಲ್ಲೇನ್ ಹೇಳ್ತಾರೆ ಸರ್ ಅದಕ್ಕೆ?
ಇದಕ್ಕೆ ಸಿಕಾಡ ಅಂತ ಹೇಳ್ತಾರೆ, ಅಥವಾ ಮರಚಿಟ್ಟೆ,
ಇಲ್ಲಿ ಸಿಕಾಡ ಅಂತ ಹೇಳ್ತಾರೆ, ಮರಚಿಟ್ಟೆ ಅಂತ ಹೇಳ್ತಾರೆ. ಇದರ ಜೀವನವನ್ನ ಇವತ್ತು ನಾವು ತಿಳ್ಕೋಬೇಕಾಗಿದೆ. ಯಾಕಂತ ಹೇಳಿದ್ರೆ ವಿಶೇಷವಾಗಿ ಕೀಟಗಳು ಅಂತ ಏನ್ ನಾವು ಹೇಳ್ತೇವೆ, ಅದರಲ್ಲಿ ಸರ್ ಹೇಳ್ತಾ ಇದ್ರು 70% ಕೀಟಗಳಿದಾವೆ. ಇದರಲ್ಲಿ ಈ ಒಂದು ಜೀರುಂಡೆ ಅನ್ನುವಂಥದ್ದು 17 ವರ್ಷ ಬದುಕುತ್ತೆ. 17 ವರ್ಷ ನಾವ್ ಯಾವ ಪ್ರಾಣಿನೂ ಬದುಕುದು ಇವತ್ತಿನವರೆಗೆ ನಾನು ದೊಡ್ಡ ದೊಡ್ಡ ಪ್ರಾಣಿಗಳದ್ದೇ ಕೇಳಿಲ್ಲ. ಆದ್ರೆ ಒಂದು ಚಿಕ್ಕ ಜೀರುಂಡೆ 17 ವರ್ಷ ಆ 17 ವರ್ಷ ಎಲ್ಲಿ ಬದುಕುತ್ತೆ ಅಂತ ನೋಡಿದ್ರೆ ಆಶ್ಚರ್ಯ ಅನ್ಸುತ್ತೆ ನಿಮಗೆ. ಅದು ನೆಲದ ಒಳಗೆ, ಅದು ಯಾವಾಗ ಅದು ಜೀ ಅಂತ ಜೀಗುಟ್ಟುತ್ತೆ, ಅದು ತನ್ನ ಸಂಗಾತಿಯನ್ನ ಕರಿತಾ ಇರೋದು, ತನ್ನ ಹೆಣ್ಣನ್ನ ತನ್ನ ಸಂತಾನ ಅಭಿವೃದ್ಧಿಗೆ ಆಕರ್ಷಣೆ ಮಾಡೋದಕ್ಕೋಸ್ಕರ ಅದು ಕರೀತಾ ಇರುತ್ತೆ. 15 ವರ್ಷ ಭೂಮಿಯ ಒಳಗೆ ಕತ್ಲಲ್ಲಿದ್ದು ಮೇಲೆ ಬಂದು ಕೊನೆಗೆ ಒಂದೇ ತಿಂಗಳು ಬದುಕುವಂತ ಒಂದು ವಿಶಿಷ್ಟ ಕೀಟ ಅಂತ ಹೇಳಿದ್ರೆ ನನ್ಗೆ ಆಶ್ಚರ್ಯ ಅನ್ಸುತ್ತೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಕಪ್ಪೆಯ ಕತೆ. ಇವತ್ತು ಚಿಕನ್ ಗುನ್ಯಾ, ಮಲೇರಿಯಾ, ಹಾಗೇನೆ ಏನು ಆನೆಕಾಲ್ ರೋಗ ಇದೆ, ಇದೆಲ್ಲದಕ್ಕಿಂತ ಹೆಚ್ಚಾಗಿ ಡೆಂಗು ಏನಿದೆ, ಡೆಂಗು ಏನು ಇವತ್ತೇನಿದೆ ಈ ರೀತಿ ವಿಪರೀತವಾಗ್ತಾ ಇದೆ.
ಡೆಂಗ್ಯೂ, ಡೆಂಗ್ಯೂ
ಡೆಂಗುಗಂತೂ ರಾಜ್ಯದಲ್ಲಿ ಲೆಕ್ಕವನ್ನ ಪತ್ರಿಕೆಗಳಲ್ಲಿ ಬರೋದಿಲ್ಲ, ಆದ್ರೆ ನಿರಂತರವಾಗಿ ಜನ ಸಾಯ್ತಾನೆ ಇದ್ದಾರೆ. ಡೆಂಗು ಬರೋದಕ್ಕೆ ಮೂಲ ಕಾರಣ ಕಪ್ಪೆಯ ನಾಶದಿಂದ ಡೆಂಗು ಬರ್ತಾ ಇದೆ ಅಂದ್ರೆ ನಮ್ಗೆ ಆಶ್ಚರ್ಯ ಅನಿಸ್ತಾ ಇದೆ.
ನಾಶ.
ಪ್ರತಿ ತಿಂಗಳು ನಮ್ಮ ರಾಜ್ಯದಲ್ಲಿ ಸರಾಸರಿ ಲೆಕ್ಕದಲ್ಲಿ 10 ಜನ ಡೆಂಗುಗೆ ಬಲಿಯಾಗ್ಬಿಟ್ಟಿರ್ತಾರೆ ಎಲ್ಲೋ ಒಂದು ಕಡೆ. ಯಾಕಂದ್ರೆ ಅದು ಎಲ್ಲೂ ದೊಡ್ಡ ಮಟ್ಟದ ಪ್ರಚಾರ ಆಗೋದಿಲ್ಲ. ಆದ್ರೆ ಕಪ್ಪೆ ನಾಶವನ್ನ ನಾವು ಯಾಕೆ ಮಾಡ್ತೇವೆ ಅನ್ನೋಂಥದ್ದು ಕೇಳುವ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಚಿಟ್ಟೆ ಜೀವನವನ್ನು ಕೇಳುವ, ಅದರ ನಾಶ ಆಘಾತಕಾರಿಯಾಗಿದೆ.
ಆ ಜೀವನನೂ ಅಷ್ಟೇ ಕುತೂಹಲ ಇದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಕೇಳ್ತಾ ಹೋಗುವ ಬರ್ತಿರ್ತವೆ. ಆದ್ರೆ ಏನ್ ಸರ್ ಕಪ್ಪೆಗಳ ಜೀವನ ಏನು ನಿಜವಾಗೂ ತಿಳ್ಕೊಬೇಕಂದ್ರೆ, ನಾವು ಸಾಮಾನ್ಯವಾಗಿ ಜನರು ಏನ್ ಮಾಡ್ತಾರೆ ಅಂದ್ರೆ ಕಪ್ಪೆ ಇದು ಅದು ಅಂತ ನೋಡ್ತಾರೆ. ಆದ್ರೆ ಅದ್ರ ತಿಳ್ಕೊಳ್ಳೋದು ಅದರಲ್ಲಿ ಏನಿದೆಯಾ ಹಂತ ಅದು. ಯಾಕಂದ್ರೆ ಒಂದು ವೇಳೆ ಭೂಮಿ ಬದುಕಬೇಕಾದ್ರೆ ಕಪ್ಪೆಗಳಿರ್ಬೇಕು ಅಂತ ಹೇಳ್ತಾರೆ.
ನೋಡಿ, ಈ ಜೀವಜಾಲ ಅಂತ ಹೇಳಿದ್ರೆ ಇದು ಅನೇಕ ಒಂದು ಸರಪಳಿ ಇದ್ದ ಹಾಗೆ ಅನೇಕ ಕೊಂಡಿಗಳು ಒಂದಕ್ಕೊಂದು ಒಂದಕ್ಕೊಂದು ಸೇರ್ಕೊಂಡಾದಂಥ ಒಂದು ಜಾಲ ಇದು. ಒಂದು ಕೊಂಡಿ ಕಟ್ಟಾದ್ರೆ, ಒಂದು ಕೊಂಡಿ ಏನಾದ್ರೂ ಸರಪಳಿ ಒಂದು ಕೊಂಡಿ ತುಂಡಾದ್ರೆ ಎಂಟೈರ್ ಸಿಸ್ಟಮ್ ಕೊಲ್ಯಾಪ್ಸ್ ಆಗುತ್ತೆ ಪರಿಸರದಲ್ಲಿ.
ಪರಿಸರದಲ್ಲಿ.
ಇದು ಜೀವಜಾಲ, ಇದು ಜಾಲ ನೆಟ್ವರ್ಕ್. ಇದು ಎಲ್ಲದು ತಮ್ಮ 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 ರೋಲನ್ನು ಮಾಡ್ತದವೆ. ಯಾವ ಪ್ರಾಣಿಯೂ ಭೂಮಿ ಮೇಲೆ ವ್ಯರ್ಥವಾಗಿ ಉಗಮ ಆಗಿಲ್ಲ. ಪ್ರತಿಯೊಂದು ಪ್ರಾಣಿಯು ತನ್ನದೇ ಆದಂತಹ ಒಂದು ಪಾತ್ರನ ವಹಿಸುತ್ತೆ ಈ ಭೂಮಿ ಮೇಲೆ. ಯಾವ ಪ್ರಾಣಿಯೂ ಇದು ವ್ಯರ್ಥವಾಗಿ ಬಂದಿದೆ ಅಂತ ಯಾವ ಪ್ರಾಣಿಯೂ ಇಲ್ಲ. ಜೀವ ಅದಕ್ಕೋಸ್ಕರ ಈ ಪ್ರಕೃತಿ ಏನಿದೆ ಅಲ್ಲ, ಅದ್ಭುತ ಇದು. ಪ್ರತಿಯೊಂದು ಜೀವಿಗಳನ್ನ ಎಷ್ಟು ಅದ್ಭುತವಾಗಿ ವಿಕಾಸ ಮಾಡಿದೆ ಅಂತ ಹೇಳಿದ್ರೆ ಅವುಗಳು ತನ್ನದೇ ಆದಂಥ ಪಾತ್ರ ವಹಿಸಲೇಬೇಕಲ್ಲಿ. ಆಹಾರ ಸರಪಳಿ ಇರಬಹುದು, ಅಥವಾ ಈ ನಮ್ಮ ಇಡೀ ಜೀವಜಾಲದ ವ್ಯವಸ್ಥೆಯ ಒಂದು ಆರೋಗ್ಯಕ್ಕಾದ್ರೂ ಇರಬಹುದು. ಅದಕ್ಕೋಸ್ಕರ ತಯಾರಾಗಿದ್ರು ಅನೇಕ ಪ್ರಾಣಿಗಳು. ಅದರಲ್ಲಿ ನಾವು ಮೊದಲು ಬಂದಾಗ ಕಪ್ಪೆಗಳ ಬಗ್ಗೆ ನಾವು ಬಹಳ ಮುಖ್ಯ. ಕಪ್ಪೆಗಳು ಉಭಯವಾಸಿಗಳು. ಉಭಯವಾಸಿಗಳು ನೋಡಿ, ಉಭಯವಾಸಿಗಳು ಅಂದ್ರೆ ನಾವು ಅರ್ಥ ಮಾಡಬೇಕು, ನೀರಲ್ಲಿ ಮತ್ತು ನೆಲದ ಮೇಲೆ ಬದುಕುವಂತ ಪ್ರಾಣಿಗಳು. ಹಾಗಂತ ನಾವು ಉಭಯವಾಸಿಗಳು, ಮೊಸಳೆ ಇದೆ ನೀರಲ್ಲಿ, ಅದು ಉಭಯವಾಸಿ ಅಲ್ಲ. ನೀರು ನಾಯಿ ಇದೆ, ಅದು ಉಭಯವಾಸಿ ಅಲ್ಲ. ಉಭಯವಾಸಿ ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಯಾವುದೇ ಜೀವಿ ತನ್ನ ಜೀವನದ ಅರ್ಧ ಭಾಗವನ್ನ ನೀರಿನ ಮೇಲೆ ಅವಲಂಬನೆ ಆಗಿರುತ್ತೆ, ಇನ್ನು ಉಳಿದ ಅರ್ಧ ಭಾಗವನ್ನ ನೆಲದ ಮೇಲೆ ಅಥವಾ ಗಾಳಿಯನ್ನ ಸೇವಿಸ್ತದೆ. ಯಾಕಂತ ಹೇಳಿದ್ರೆ ನೋಡಿ, ಈ ಕಪ್ಪೆಗಳು ಮೊಟ್ಟೆಯನ್ನ ನೀರಲ್ಲಿ ಇಡ್ತವೆ ಬಹುತೇಕ ಕಪ್ಪೆಗಳು. ಇನ್ನು ಮರದ ಮೇಲೆ ಎಲೆ ಮೇಲೆ ಎಲ್ಲ ಇಡ್ತಾ, ಆದ್ರೆ ಬಹುತೇಕ ಕಪ್ಪೆಗಳು ನೀರಲ್ಲೇ ಮೊಟ್ಟೆ ಇಡ್ತವೆ. ಮೊಟ್ಟೆ ಒಡೆದು ಗೊದ ಮೊಟ್ಟೆ ಅಂತ ಆಗುತ್ತೆ, ಟ್ಯಾಡ್ಪೋಲ್. ಆ ಗೊದ ಮೊಟ್ಟೆ ಉಸಿರಾಡೋದು ಅದರ ಚರ್ಮದಿಂದ, ನೀರಿನಲ್ಲಿ ಕರಗಿದ ಆಮ್ಲಜನಕವನ್ನ ಚರ್ಮದ ಮೂಲಕ ಎಳೆದುಕೊಂಡು ಉಸಿರಾಡುತ್ತೆ.
ಯಾವ್ದು ಸರ್?
ಕಪ್ಪೆ ಮರಿಗಳು ಚರ್ಮದಿಂದ ಉಸಿರಾಡುತ್ತೆ.
ಮನುಷ್ಯನಿಗೆ ಮೂಗಿನಿಂದ, ಬಾಯಿಯಿಂದ.
ಇಲ್ಲ ಇಲ್ಲ ಇಲ್ಲ, ಹಾಗಲ್ಲ. ಅದು ಏನಾಗುತ್ತೆ, ಒಂದು ಸಾರಿ ಕಪ್ಪೆ ಮೊಟ್ಟೆ ಇಟ್ರೆ 10,000ದಿಂದ 20,000 ಮೊಟ್ಟೆ ಇಡುತ್ತೆ. ಅದರ ಮರಿಗಳು ಒಡೆದು ನೀರಲ್ಲಿ ಸೊಳ್ಳೆ ಮರಿಗಳನ್ನ ತಿಂದು ಸೊಳ್ಳೆಗಳ ಸಂಖ್ಯೆಯನ್ನು ನಿಯಂತ್ರಣದಲ್ಲಿರ್ತದೆ. ಆಮೇಲೆ ಈ ಗೊದ ಮೊಟ್ಟೆ ಆರಂಭದಲ್ಲಿ ನೋಡಿದಾಗ ಮೀನಿನ ತರ ಕಾಣುತ್ತೆ. ಕೈ ಇರಲ್ಲ, ಕಾಲು ಇರೋದಿಲ್ಲ, ಬಾಲ ಇರುತ್ತೆ, ತಲೆ ಇರುತ್ತೆ, ಕಣ್ಣಿರ್ತವೆ. ಆ ಚರ್ಮದಿಂದ ಉಸಿರಾಡ್ತಾ ಇರುತ್ತೆ. ಸೊಳ್ಳೆ ಮರಿಗಳನ್ನ, ಸಣ್ಣ ಸಣ್ಣ ಹುಳುಗಳನ್ನ ತಿನ್ಕೊಂಡು ಆ ಗೊದ ಮೊಟ್ಟೆ ಬೆಳೀತದೆ. ಆ ನಂತರ ನಿಧಾನವಾಗಿ ಮುಂದಿನ ಕಾಲುಗಳು ಬೆಳೀತವೆ, ಆ ನಂತರ ಹಿಂದಿನ ಕಾಲುಗಳು ಬೆಳೀತವೆ. ಆ ಬಾಲ ಏನಿರುತ್ತೆ ಹಾಗೆಯೇ ಅದು ಕರಗಿ ಹೋಗ್ಬಿಡುತ್ತೆ. ಆಮೇಲೆ ಶ್ವಾಸಕೋಶಗಳು ಬೆಳೀತವೆ. ಶ್ವಾಸಕೋಶ ಬೆಳೆದು ಕೈ ಕಾಲುಗಳೆಲ್ಲ ಬೆಳೆದ ಮೇಲೆ ಅದು ನೆಲದ ಮೇಲೆ ನಿಂತು ಗಾಳಿನ ಉಸಿರಾಡುತ್ತೆ. ಇದು ಉಭಯವಾಸಿಗಳ ಜೀವ. ಆದ್ರೆ ಈ ಕಪ್ಪೆಗಳು ನೋಡಿ, ನಾವೆಲ್ಲ ಚಿಕ್ಕವರಿದ್ದಾಗ ಮಳೆ ಬಂದ ಕೂಡ್ಲೇನೆ, ಮಳೆ ಬಂದಿದೆ ಅಂದ ತಕ್ಷಣನೇ ಅವತ್ತಿನ ಸಂಜೆ ಒಂದೇ ಸಾರಿಗೆ ಸಂಗೀತ, ವಾಟರ್ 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 ಅಂದ್ರೆ ಕಪ್ಪೆಗಳ ಎಲ್ಲ ಒಟಗುಟ್ಟುವಿಕೆ ಕೇಳ್ತಾ ಇತ್ತು. ಆದ್ರೆ ಈಗ ಎಲ್ಲಿ ಕೇಳ್ತಾ ಇದೆ? ಈಗ ಮಳೆಗಾಲ, ಮೌನ ಮಳೆಗಾಲ ಇದು. ಮಳೆಗಾಲ ಬಂದ್ರೂ ಸಹ ಕಪ್ಪೆಗಳ ನಿನಾದ ನಮಗೆ ಕೇಳಿಸ್ತಾ ಇಲ್ಲ. ಯಾಕೆ? ಇವತ್ತು ಕಪ್ಪೆಗಳು ಬಹಳ ಇಂಪಾರ್ಟೆಂಟ್ ನಮಗೆ. ಕಪ್ಪೆಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ನಾವು ಹಿಂದೆ ಕಂಡು ಕೇಳರಿಯದಂತಹ ಚಿಕನ್ ಗುನ್ಯಾ, ಡೆಂಗ್ಯೂ ಇಂತಹ ರೋಗಗಳು ಇವತ್ತು ಕೇಳ್ತಾ ಇದ್ದೀವಿ. ಕಾರಣ ಏನಂದ್ರೆ ಕಪ್ಪೆಗಳ ನಾಶ.
ಸರ್, ಒಂದು ಸರಿ 10,000 ಮರಿ ಹಾಕ್ತಿದ್ವಾ?
1,000 ಮೊಟ್ಟೆ ಇಟ್ಟರೆ 10,000ದವರೆಗೆ, 10ರಿಂದ 20,000ದವರೆಗೆ ಗೂಳಿ ಕಪ್ಪೆ ಅಂತ ಬರುತ್ತೆ, ರಾನಾ ಟೈಗ್ರಿಯಾನ ಅಂತ. ಅದು ಒಂದು ಸಾರಿ ಮೊಟ್ಟೆ ಇಟ್ಟರೆ 10,000ದಿಂದ 20,000 ಮೊಟ್ಟೆ ಇಡುತ್ತೆ. ಆ ಎಲ್ಲಾ ಮೊಟ್ಟೆಗಳು ಒಡೆದು ಮರಿಯಾಗಿ ಬರೋದಿಲ್ಲ. ಕೆಲವು ಬೇರೆ ಪ್ರಾಣಿಗಳು ಬಂದು ಅದನ್ನು ತಿಂತಾವೆ, ಅದರಲ್ಲಿ ಬದುಕುಳಿತವೆ, ನೂರಾರು ಬದುಕುಳಿತಾವೆ. ಈ ತರದ ಟ್ಯಾಡ್ ಪೋಲ್ಗಳು, ಗೊದ ಮೊಟ್ಟೆಗಳು ಸೊಳ್ಳೆ ಮರಿಗಳನ್ನ ತಿಂದು, ಸೊಳ್ಳೆಗಳನ್ನ ತಿಂದು ಮರಿಗಳನ್ನ ತಿಂದು ಸೊಳ್ಳೆಗಳ ಸಂಖ್ಯೆಯನ್ನ ನಿಯಂತ್ರಣದಲ್ಲಿ ಇಡ್ತಾ ಇದ್ವು. ಆದ್ರೆ ಇವತ್ತು ಕಪ್ಪೆಗಳು ನಾಶ ಆಗಿದ್ದಾವೆ. ನೋಡಿ ಎಂಥ ಅದ್ಭುತ ಅಂತ ಹೇಳಿದ್ರೆ, ನೋಡಿ ಕಪ್ಪೆ ಎಂಥ ಒಂದು ನಮ್ಮ ಜೀವಜಾಲದ ಮುಖ್ಯ ಭಾಗ ಅಂತ ಹೇಳಿದ್ರೆ, ಇವತ್ತು ಕಪ್ಪೆಗಳು ನಾಶ ಆಗಿರೋದ್ರಿಂದ ಇವತ್ತು ರೋಗಗಳು ಜಾಸ್ತಿ ಆಗ್ತವೆ. ಎಲ್ಲಿ ನೋಡಿದ್ರು ಸೊಳ್ಳೆಗಳು ಜಾಸ್ತಿ. ಯಾಕೆ? ಇದು ಮಾನವ ಸೃಷ್ಟಿತ ಸಮಸ್ಯೆ. ಇದು ಮೊದಲು ಕಾಲದಿಂದ ಸಾವಿರಾರು ವರ್ಷಗಳಿಂದ ಕಪ್ಪೆಗಳಿದ್ವು, ಕಪ್ಪೆಗಳು ಸೊಳ್ಳೆಗಳನ್ನು ತಿಂತಾ ಇದ್ವು, ಅವುಗಳು ಸಮತೋಲನದಲ್ಲಿ ಇಟ್ಟಿದ್ವು. ಆದ್ರೆ ಇವತ್ತೇನಾಗಿದೆ, ನಾವು ಎಲ್ಲಿ ಬೇಕಲ್ಲಿ ಚರಂಡಿ ನೀರನ್ನ ಬಿಡ್ತಾ ಇದ್ದೀವಿ, ಎಲ್ಲಿ ಬೇಕಲ್ಲಿ ನೀರನ್ನ ನಿಲ್ಲಿಸ್ತಾ ಇದ್ವು, ತೆರೆದ ಚರಂಡಿಗಳಿದಾವೆ. ಹಾಗಾಗಿ ಸೊಳ್ಳೆಗಳು ಜಾಸ್ತಿ ಆಗ್ತವೆ. ಕಪ್ಪೆಗಳು ಯಾಕೆ ಕಡಿಮೆ ಆದವು? ನಾವಿವತ್ತು ಅತಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ DDT ಅನ್ನ ಬಳಸ್ತಾ ಇದ್ರು ಮೊದಲ ಕಾರಣದಲ್ಲಿ, BHC ಅನ್ನ ಹಾಕ್ತಾ ಇದ್ರು, ಕೀಟನಾಶಕ ಅಂತ ನಾವು ಹೊಡಿತಾ ಇದ್ದೀವಿ. ಇವೆಲ್ಲ ಹೊಡೆದಾಗ ನೀರಿನಲ್ಲಿ ಅವೆಲ್ಲ ಸಂಗ್ರಹ ಆಗಿ ಕಪ್ಪೆಯ ಮರಿಗಳು ಮೊಟ್ಟೆಯಿಂದ ಹೊಡೆದು ಹೊರಗೆ ಬರ್ತಾ ಇಲ್ಲ, ಸಾಯ್ತಾ ಇದ್ದಾವೆ.
ಸಾಯ್ತಾ ಇದ್ದಾವ ಅಲ್ಲೇ.
ಹಾಗಾಗಿ ಕಪ್ಪೆಗಳ ಸಂಖ್ಯೆ ಕಡಿಮೆ ಆಗಿದೆ. ಹಾಗಾಗಿ ಮಳೆಗಾಲ ನಮ್ದು ಮೌನ ಮಳೆಗಾಲ.
ನೀರು ಶುದ್ಧೀಕರಣಕ್ಕೆ ಇವರು ಪೌಡರ್ ಹಾಕಿಬಿಡ್ತಾರೆ, ಇಲ್ಲ ನೀರು ಟ್ಯಾಂಕ್ ಅಲ್ಲಿ ಪೌಡರ್ ಹಾಕಿಬಿಡ್ತಾರೆ,
ನೀರು ಅಲ್ಲ. ಹೌದು, ಮೊದಲನೇಗೆ ಏನ್ ಮಾಡ್ತಿದ್ರು, ಅನೇಕ ವರ್ಷ DDT ಅಂತ ಹಾಕ್ತಾ ಇದ್ರು. ಎಲ್ಲಾದ್ರೂ ಜನ ಜಾತ್ರೆ ಇದೆ ಅಂದಾಗ ಮಲಮೂತ್ರ ವಿಸರ್ಜನೆ ಬಯಲಲ್ಲಿ ಮಾಡ್ತಾರಂತ ಹೇಳಿ ಆ ರೋಗ ಹರಡಬಾರ್ದಂತ DDTನ ಹೊಡೆದು ಬಿಡ್ತಿದ್ರು, ಎಸಿತಾ ಇದೆ.
ಬಿಳಿ ಪೌಡರ್ನ ಎಸಿತಾ ಇದ್ರೆ
ಆಮೇಲೆ BHC ಅಂತ ಬಂತು. ಇದೆಲ್ಲ ಹಾಕಿದ್ಮೇಲೆ ಅವೆಲ್ಲ ಮಳೆ ಬಂದಾಗ ಏನಾಗುತ್ತೆ, ಎಲ್ಲ ಹರ್ಕೊಂಡು ಹಳ್ಳದಲ್ಲಿ, ಕೊಳ್ಳದಲ್ಲಿ, ಚರಂಡಿಯಲ್ಲಿ ತುಂಬತದೆ, ನೀರು ಸೇರಿ ಅದರಲ್ಲಿ ವಿಷ ಇರುತ್ತೆ.
ನೀರ್ ಸೇರಿ
ಆ ವಿಷದಿಂದಾಗಿ ಏನಾಗಿದೆ, ಕಪ್ಪೆಗಳ ಸಂಖ್ಯೆ ಕಡಿಮೆ ಆಗಿದೆ. ಎಷ್ಟು ಮುಖ್ಯ ನೋಡಿ, ನಮ್ಮ ಬದುಕಿಗೂ ಕಪ್ಪೆಗಳಿಗೂ, ಮನುಷ್ಯನ ಆರೋಗ್ಯಕ್ಕೂ ಕಪ್ಪೆಗಳಿಗೂ ಹೆಂಗ್ ಲಿಂಕ್ ಇದೆ ಅಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೇನೆ ನೋಡಿ. ನಮ್ದು 1980 70ರಿಂದ 80ನೇ ಇಸ್ವಿಯ ಮಧ್ಯದಲ್ಲಿ ಭಾರತ ಮತ್ತು ಫ್ರಾನ್ಸ್ ದೇಶದ ನಡುವೆ ಒಪ್ಪಂದ ಆಗುತ್ತೆ. ಏನಂತ, ಕಪ್ಪೆಯ ಕಾಲುಗಳನ್ನ ರಫ್ತು ಮಾಡೋದು ಆ ದೇಶಕ್ಕೆ. ಅದೊಂದು ದೊಡ್ಡ ವ್ಯವಹಾರ ಆಗಿತ್ತು ಇಡೀ ಇಂಡಿಯಾದಲ್ಲಿ. ಆಂಧ್ರ ಪ್ರದೇಶ, ಕರ್ನಾಟಕ, ಕೇರಳ, ತಮಿಳುನಾಡು, ಇಲ್ಲಿ ವಿಶೇಷ ಜಾತಿಯ ಗೂಳಿ ಕಪ್ಪೆ ಅಂತ ಒಂದಿದೆ. ಅದಕ್ಕೆ ರಾನಾ ಟೈಗ್ರಿಯಾನ ಅಂತ ಹೇಳ್ತೀವಿ. ಬುಲ್ ಫ್ರಾಗ್ ಅಂತ ದೊಡ್ಡ ಗಾತ್ರದಲ್ಲಿ ಇರ್ತದೆ, ಎಷ್ಟು ದಪ್ಪ ಬೆಳೀತದೆ ಅದು. ಇದನ್ನೇನ್ ಮಾಡ್ಬಿಟ್ರು, ಯಾವಾಗ ಫ್ರಾನ್ಸ್ಗೆ ಕಪ್ಪೆ ಕಾಲುಗಳನ್ನ ರಫ್ತು ಮಾಡ್ಬೇಕಂತ ಒಪ್ಪಂದ ಮಾಡಿದ ಮೇಲೆ ಇವರೆಲ್ಲ ಏನ್ ಮಾಡಿದ್ರು, ರೈತರಿಗೆ ಹೇಳಿದ್ರು ಕಪ್ಪೆ ಹಿಡ್ಕೊಂಬನ್ನಿ, ಕೆಜಿಗೆ 2 ರೂಪಾಯಿ 3 ರೂಪಾಯಿ ಅಂತ. ಆ ಕಾಲದಲ್ಲಿ 75, 80, 84ನೇ ಇಸ್ವಿವರೆಗೂ ಇತ್ತು. ಎಲ್ಲ ಹೋಗೋ ರೈತರು ಏನ್ ಮಾಡ್ತಿದ್ರು, ಗದ್ದೆಯಲ್ಲಿ ತಮ್ಮ ಗದ್ದೆಗಿರವಲ್ಲ ಕಪ್ಪೆಗಳು, ಹಿಡ್ಕೊಂಬರೋದು ಕೊಡೋದು, ಏನಪ್ಪಾ ಒಂದು ಪಾಕೆಟ್ ಮನಿ ಸಿಕ್ತು ಅಂತ ಹೇಳಿ, ಅವತ್ತಿನ ಖರ್ಚಿಗೆ ದುಡ್ಡಾಯ್ತು ಅಂತ ಹೇಳಿ ಜನ ಹಿಡ್ಕೊಂಬರೋದು ಮಾರೋದು, ಹಿಡ್ಕೊಂಬರೋದು ಮಾರೋದು, ಕಪ್ಪೆಗಳನ್ನು ಮಾರಾಟ ಮಾರ್ಬಿಟ್ರು. ಒಂದು 5-10 ವರ್ಷ ನಡೀತಿದ್ದು. ಈ ಮಂಗಳೂರು ಸೂರತ್ಕಲ್ ಭಾಗದಲ್ಲಿ ಏನಾಯ್ತು, ಅಲ್ಲಿವರೆಗೆ ಕಂಡು ಕೇಳರಿಯದಂತ ಆನೆ ಕಾಲು ರೋಗ ಜಾಸ್ತಿ ಆಯ್ತು.
ಓ, ಇದೇನ್ ಸರ್ ಇದು ಆನೆಕಾಲು ರೋಗ?
ಆನೆ ಕಾಲು ಎಲಿಫ್ಯಾಂಟೈಸಿಸ್ ಅಂತ ಹೇಳ್ತೀವಿ, ಅಂದ್ರೆ ಕಾಲು ಇಷ್ಟು ದಪ್ಪ ಆಗ್ಬಿಡುತ್ತದೆ. ಯಾಕಾಯ್ತು? ಅಲ್ಲಿ ನೋಡ್ತಾರೆ ಜನ ಸಾವಿರಾರು ಸಂಖ್ಯೆಯಲ್ಲಿ ಆನೆ ಕಾಲು ರೋಗ ಜಾಸ್ತಿ ಆಗ್ಬಿಟ್ಟಿದೆ ಅಲ್ಲೆಲ್ಲ, ಮಂಗಳೂರು ಸೂರತ್ಕಲ್ಲಲ್ಲೆಲ್ಲ.
ಹೌದು, ದಕ್ಷಿಣ ಕನ್ನಡ ಕರಾವಳಿ ಭಾಗದಲ್ಲಿ.
ಈ ದಕ್ಷಿಣ ಕರಾವಳಿ ಭಾಗ ಆಯ್ತು, ಆಂಧ್ರದಲ್ಲಿ ಆಯ್ತು, ತಮಿಳುನಾಡು ಎಲ್ಲ ಕಡೆ ಎಲ್ಲೆಲ್ಲಿ ಇತ್ತು ಅಲ್ಲಿ ಕಪ್ಪೆಗಳ ಆವಾಸ ಸ್ಥಾನ ಎಲ್ಲಿತ್ತು ಅಲ್ಲೆಲ್ಲ ಈ ಆನೆ ಕಾಲು ರೋಗ ಜಾಸ್ತಿ ಆಯ್ತು. ಯಾಕಾಯ್ತು? ಅನೇಕ ಏನು ಸಂಶೋಧನೆ ಮಾಡಿದ ಮೇಲೆ ಗೊತ್ತಾಗುತ್ತೆ, ಸೊಳ್ಳೆಗಳ ಸಂಖ್ಯೆ ಜಾಸ್ತಿ ಆಗಿದೆ. ಆ ಸೊಳ್ಳೆ ಯಾವ್ದಂದ್ರೆ ನೋಡಿ, ನಮ್ಗೆ ಮಲೇರಿಯಾ ಬರ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಇದು ನಮ್ಮ ಬೇರೆ ಇದು ಯಾವುದು ಪ್ಲಾಸ್ಮೋಡಿಯಂ ವೈವಾಕ್ಸ್ ಅಂತ ರೋಗ. ಆದ್ರೆ ಅದು ಕ್ಯೂಲೆಕ್ಸ್ ಎಂಬುವಂತ ಸೊಳ್ಳೆ. ಕ್ಯೂಲೆಕ್ಸ್ ಸೊಳ್ಳೆ ಏನಿದೆ ಆ ಭಾಗದಲ್ಲಿದೆ. ಆ ಕ್ಯೂಲೆಕ್ಸ್ ಸೊಳ್ಳೆಗಳು ಏನ್ ಮಾಡ್ತಾವ ಅಂದ್ರೆ, ಒಬ್ಬ ಆನೆಕಾಲು ರೋಗಿಯನ್ನು ಕಚ್ಚಿ ಆರೋಗ್ಯವಂತನಿಗೆ ಕಚ್ಚಿದಾಗ ಅವನ ದೇಹಕ್ಕೆ ಆ ರೋಗಾಣು ವರ್ಗಾವಣೆ ಆಗುತ್ತೆ. ಹಾಗಾಗಿ ಆನೆಕಾಲು ರೋಗ. ಮತ್ತೆ ಸೊಳ್ಳೆಗಳ ಸಂಖ್ಯೆ ಜಾಸ್ತಿ ಯಾಕಾಯ್ತು? ಸೊಳ್ಳೆಗಳ ಸಂಖ್ಯೆ ಜಾಸ್ತಿ ಆಗ್ಲಿಕ್ಕೆ ಕಾರಣ ಏನಾಯ್ತು ಅಂತ ಹೇಳಿದ್ರೆ, ಕಪ್ಪೆಗಳನ್ನ ಹಿಡಿದು ಹಿಡಿದು ಮಾರಾಟ ಮಾಡ್ತಿದ್ರು. ಒಂದು ಕಪ್ಪೆ ಬಿಡ್ತಿದ್ದಿಲ್ಲ, ಗೂಳಿ ಕಪ್ಪೆ ಸಿಗ್ತದೆ ತಗೊಂಡ್ ಹೋಗೋದು, ಅಲ್ಲಿ ಕೊಡೋದು. ಹಾಗಾಗಿ ಕಪ್ಪೆಗಳ ಸಂಖ್ಯೆ ಕಡಿಮೆ ಆಗಿರೋದ್ರಿಂದ ಕಪ್ಪೆಗಳು ನೈಸರ್ಗಿಕವಾಗಿ ನಿಯಂತ್ರಣದಲ್ಲಿಡತಂತ ಸೊಳ್ಳೆಗಳ ಸಂಖ್ಯೆ ಜಾಸ್ತಿ ಆಯ್ತು.
ಸರ್, ಇದನ್ನ ಫ್ರಾನ್ಸ್ ಅಲ್ಲಿ ಏನ್ ಮಾಡೋರು ಸರ್?
ನೋಡಿ ಇದು ಏನ್ ಮಾಡ್ತಿದ್ರೆ, ಈ ಕಪ್ಪೆ ತಗೊಂಡ್ ಬಂದ್ಬಿಟ್ಟು ಏನ್ ಮಾಡ್ತಿದ್ರು, ಆ ಕಪ್ಪೆಗಳನ್ನ ಉಪ್ಪಿನ ನೀರಿನಲ್ಲಿ ಹಾಕ್ಬಿಡೋದು. ಜೀವಂತ ಕಪ್ಪೆಗಳನ್ನ ತಂದು ರಾಶಿ ರಾಶಿ ತಂತಾರೆ, ಕೆಜಿಗೆ ಇಷ್ಟ ಅಂತ ಹೇಳಿ ತಗೊಂಡು ಉಪ್ಪಿನ ನೀರಿನ ದೊಡ್ಡ ಜಾಡಿಯಲ್ಲಿ ಹಾಕಿ ಪಾತ್ರೆಯಲ್ಲಿ ಅಥವಾ ಡ್ರಮ್ನಲ್ಲಿ ಹಾಕ್ಬಿಡೋದು, ಸತ್ತೋಗ್ಬಿಡೋವು. ಆಮೇಲೆ ಅದರ ಸೊಂಟದ ಭಾಗ ಕತ್ತರಿಸಿ ಹಿಂದಿನ ಎರಡು ಕಾಲುಗಳು, ಅದಷ್ಟೇ ಹಿಂದಿನ ಕಾಲುಗಳನ್ನ ಅಷ್ಟೇನ್ ಮಾಡ್ತಿದ್ರು, ಅದನ್ನ ಮತ್ತೆ ಸಂಸ್ಕರಣೆ ಮಾಡಿ ಜಾಡಿಗಳಲ್ಲಿ ತುಂಬಿ ಫ್ರಾನ್ಸ್ ದೇಶಕ್ಕೆ ಕಳಿಸ್ತಾ ಇದ್ರು. ಸೊ ಉಪ್ಪು ನೀರಲ್ಲಿ ಹಾಕಿದ ನಂತರ ಅದರ ಕಾಲು, ಎರಡು ಕಾಲು ಹೆಂಗಿರ್ತವೆ ಅಂದ್ರೆ, ಈ ಕೋಳಿ ಚಿಕನ್ ಇರ್ತದ, ಹೈಬ್ರಿಡ್ ಕೋಳಿಯ ಕಾಲುಗಳು ಆ ತರ ಇರ್ತವೆ. ಆಮೇಲೆ ಬಹಳ ಮೃದುವಾಗಿರುತ್ತೆ ಅದರ ಮಾಂಸ ಅಂತ ಹೇಳಿ ಫ್ರಾನ್ಸ್ನಲ್ಲಿ ಅನೇಕ ದೇಶದ ಜನ ತಿಂತಾರೆ. Not only France, ಅಲ್ಲಿ ನೆದರ್ಲ್ಯಾಂಡ್ಸ್ ಇರ್ಬೋದು, ಯುರೋಪಿನ ಅನೇಕ ದೇಶಗಳು, ಅಮೇರಿಕಾ, ಬಹಳ ದೇಶಗಳ ಜನ ಕಪ್ಪೆ ಕಾಲುಗಳನ್ನು ಇವತ್ತೆಲ್ಲ ತಿಂತಾ ಇರೋದು. ನೂರಾರು ವರ್ಷಗಳಿಂದ ಅದೊಂದು ಡೆಲಿಕೇಸಿ ಆಗಿದೆ. ಅದಕ್ಕೋಸ್ಕರ ಮಾಡುವಂತ ವಿವಿಧ ಪಾಕದ ಶಾಸ್ತ್ರ ಇದೆ, ಬೆಳೆದಿದೆ ಆ ಭಾಗದಲ್ಲಿ.
ಓ, ಕಪ್ಪೆಗೆ ದೊಡ್ಡದು ಚಿಕನ್ ತಿಂದೆ ಕಪ್ಪೆ
ಕಪ್ಪೆ ಕಾಲಿನ, ಹೌದು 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 ಹೌದು, ಅದರ ಪಾಕಶಾಸ್ತ್ರನೇ ಬೆಳೆದಿದೆ. ಅದನ್ನ ಹೇಗೆ ರುಚಿಕಟ್ಟಾಗಿ ಮಾಡಬೇಕು, ಎಷ್ಟು ಚಂದ ಅಲಂಕಾರ ಮಾಡಬೇಕು, 5 ಸ್ಟಾರ್ ಅಲ್ಲಿ ಅದನ್ನ ಹೇಗೆ ಬಡಿಸ್ಬೇಕು ಹೋಟೆಲ್ಗಳಲ್ಲಿ, ಇದೆಲ್ಲ ಇದೆ. ಇವತ್ತೇನಾಯ್ತು, ಇದು ಆದ್ಮೇಲೆ ಏನಾಯ್ತು, ನಮ್ಮ ದೇಶದಲ್ಲಿ ಈ ಕಪ್ಪೆ ಇದು ಗೊತ್ತಾಯ್ತು, ಕಪ್ಪೆ ಗೂಳಿ ಕಪ್ಪೆಗಳನ್ನ ರಫ್ತು ಮಾಡ್ತಾ ಇರೋದ್ರಿಂದ ಆನೆಕಾಲು ರೋಗ ಜಾಸ್ತಿ ಆಯ್ತು ಅಂತ ಗೊತ್ತಾದ ತಕ್ಷಣ ಅನೇಕ ಜನ ಹೋರಾಟಗಾರರು, ವನ್ಯಜೀವಿ ರಕ್ಷಕರು, ಪ್ರಾಣಿದಯಾ ಸಂಘದವರು ಮನವಿ ಮಾಡ್ತಾರೆ ಸರ್ಕಾರಕ್ಕೆ. ಆಗ ಸರ್ಕಾರಕ್ಕೆ ಇದು ಒಳ್ಳೆ ಆದಾಯ. ಆ ಕಾಲದಲ್ಲಿ ನೋಡ್ರಿ, ಒಂದು ಸುಮಾರು 2,000 ರಿಂದ 3,000 ಟನ್ ಅಷ್ಟು ಕಪ್ಪೆ ಕಾಲು ರಫ್ತಾಗ್ತವೆ 83-84ನೇ ಇಸ್ವಿಯಲ್ಲಿ.
ಈ ರೈತರಿಗೆ ಗೊತ್ತಿಲ್ಲ ನಮಗೆ ಚಿಕನ್ ಗುನ್ಯಾ, ಮಲೇರಿಯಾ, ಡೆಂಗು ಕೊಡುತ್ತೆ
ಗೊತ್ತಿಲ್ಲ, ಆದ್ರೆ ಅವ್ರು ಕಳಿಸ್ತಾನೆ ಇದ್ರು. ಆಮೇಲೆ ನೋಡಿ, ಆ ಕಾಲದಲ್ಲೇ 7ರಿಂದ 10 ಕೋಟಿ ರೂಪಾಯಿಗಳ ಲಾಭ ಬರ್ತಾ ಇರುತ್ತೆ. ಅದು ದೊಡ್ಡ ಹಣ ಆ ಕಾಲದ 80ನೇ. ಇದೆಲ್ಲ ಸರ್ಕಾರಕ್ಕೆ ಮನವಿ ಪತ್ರದ ಮೇಲೆ ಮನವಿ ಪತ್ರ ಹಾಕಿದ ಮೇಲೆ ಆಗ 1987ನೇ ಇಸ್ವಿಯಲ್ಲಿ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿಗಳಾಗಿರ್ತಾರೆ. ಆಗ ಭಜನ್ ಲಾಲ್ ಅವರು ಅರಣ್ಯ ಸಚಿವರಾಗಿರ್ತಾರೆ. ಭಜನ್ ಲಾಲ್ ಅವರಿಗೆ ಮನವಿ ಮಾಡ್ತಾರೆ ಎಲ್ಲರೂ ಹೋಗಿ, ದಯವಿಟ್ಟು ಇದನ್ನ ನಿಲ್ಲಿಸಿ, ಇದನ್ನ ರಫ್ತು ಮಾಡಬೇಡಿ ಅಂತ ಹೇಳಿದಾಗ ರಾಜೀವ್ ಗಾಂಧಿ ಅವರ ಸರ್ಕಾರ ಕಪ್ಪೆಗಳ ರಫ್ತನ್ನ ನಿಷೇಧ ಮಾಡುತ್ತೆ. ಅದರ ಜೊತೆಗೆ ಇದು ಹಾಗೆ ಬಿಟ್ರೆ ಆಗಲ್ಲ, ರಕ್ಷಣಾ ಇಲ್ಲ. ನಮ್ಮಲ್ಲಿ ವನ್ಯಜೀವಿ ಕಾಯ್ದೆ ಅಂತಿದೆ. 1972ನೇ ವನ್ಯಜೀವಿ ಕಾಯ್ದೆ ಏನ್ ಹೇಳುತ್ತೆ, ಇಂಥ ಪ್ರಾಣಿಗಳನ್ನ ರಕ್ಷಿಸಬೇಕಂತ ಹೇಳಿ ವಿವಿಧ ಪ್ರವರ್ಗಗಳನ್ನು ಮಾಡಿದ್ದಾರೆ, ಶೆಡ್ಯೂಲ್ಗಳಂತ ಮಾಡಿದ್ದಾರೆ. Schedule 1, schedule 2, schedule 3, schedule 4 ಅಂತ. ಶೆಡ್ಯೂಲ್ 1, ಶೆಡ್ಯೂಲ್ 3 ಇವೆಲ್ಲ ಏನದಾವಲ್ಲ, ಇದ್ರೆ ಈ ಪ್ರವರ್ಗದಲ್ಲಿ ಲಿಸ್ಟ್ ಮಾಡಿದ ಪ್ರಾಣಿಗಳಿದ್ರೆ ಅವುಗಳನ್ನು ಹಿಡಿಯೋದು ಅಪರಾಧ, ಕೊಲ್ಲುವುದು ಅಪರಾಧ ಅಂತ. ಈಗ ಉದಾಹರಣೆಗೆ ಹುಲಿ ಶೆಡ್ಯೂಲ್ 1 ಅಲ್ಲಿ ಬರುತ್ತೆ ವನ್ಯಜೀವಿ ಕಾಯ್ದೆ. ಅದನ್ನ ಹಿಡಿಯೋದು, ಹೊಡೆಯೋದು, ನಾಶ ಮಾಡೋದು, ಅವಾಗ ಆವಾಸ ಸ್ಥಾನಕ್ಕೆ ಧಕ್ಕೆ ತರುವುದು ಒಂದು ಅಪರಾಧ. ಅದೇ ರೀತಿ ಕಪ್ಪೆಗಳನ್ನ ಏನ್ ಮಾಡ್ತಾರೆ ಭಜನ್ ಲಾಲ್ ಅವರು, ವನ್ಯಜೀವಿ ಕಾಯ್ದೆ ಪ್ರಕಾರ ಈ ಗೂಳಿ ಕಪ್ಪೆ ರಾನಾ ಟೈಗ್ರಿಯಾನ ಅಂತ ಏನಿದೆ ಅಲ್ಲ, ಇದನ್ನ ಶೆಡ್ಯೂಲ್ 2 ಅಂತ ಸೇರಿಸ್ತಾರೆ. ಸೇರಿಸಿದಾಗಿಂದ ಅವತ್ತಿಂದ ಬ್ಯಾನ್ ಮಾಡ್ತಾರೆ, ನಿಷೇಧ ಆಗಿದೆ. ಭಾರತ ದೇಶದಲ್ಲಿ ಕಪ್ಪೆಗಳನ್ನ ಹಿಡಿಯೋದು, ತಿನ್ನೋದು ನಿಷೇಧ, ಅದು ಅಪರಾಧ. ಆದರೂ ಸಹ ಇವತ್ತಿಗೂ ಸಹ ಕಳ್ಳತನದಿಂದ ಅನೇಕ ಕಡೆ ನಾವು ಪತ್ರಿಕೆಯಲ್ಲಿ ಓದ್ತಾ ಇದ್ವಿ, ಕಾರವಾರದಿಂದ ಕಪ್ಪೆಗಳನ್ನ ಗೋವಾಕ್ಕೆ ಸಾಗಣೆ ಮಾಡ್ತಿದ್ರು, ಆಗ ಹಿಡಿದ್ರು ಅಂತ ನಾವು ಪತ್ರಿಕೆಯಲ್ಲಿ ಓದ್ತಾ ಇದ್ದೀವಿ.
ಸೊ ಈಗಲೂ ಎಕ್ಸ್ಪೋರ್ಟ್ ಇದೆ,
ಈಗಲೂ ಆಗ್ತಾ ಇದೆ. ಗೋವಾದಲ್ಲಿ ಈ ಕಪ್ಪೆಗಳ ಕಾಲನ್ನ ತಿನ್ನುವಂಥವ್ರು ಇದ್ದಾರೆ. ಅದಕ್ಕೋಸ್ಕರ ಇಲ್ಲಿಂದ ಕಳಿಸ್ತಾ ಇರ್ತಾರೆ, ಕಳ್ಳತನದಿಂದ ಕಳಿಸ್ತಾರೆ. ಆದರೆ ಪ್ರಪಂಚದಾದ್ಯಂತ ಆ ಫ್ರಾನ್ಸ್ ನಲ್ಲಿ ಕಪ್ಪೆ ಕಾಲುಗಳನ್ನ ನಿಲ್ಸಕ್ಕಾಗಲ್ಲ, ತಿನ್ನೋದು ನಿಲ್ಸಕ್ಕಾಗಲ್ಲ. ಯಾಕಂದ್ರೆ ಬಹಳ ನಯವಾಗಿರುತ್ತೆ, ಬಹಳ ಚೆನ್ನಾಗಿರುತ್ತೆ, ಅವ್ರಿಗೇನೋ ರುಚಿಯಾಗಿರುತ್ತೆ ಅಂತ ಹೇಳಿ ಅದನ್ನ ತಿಂತಾ ಇದ್ದಾರೆ. ಮತ್ತೆ ಯಾರು ಕಳಿಸ್ತಾ ಇದ್ದಾರೆ? ಮೊದಲು ಭಾರತ, ಬಾಂಗ್ಲಾದೇಶ್ ಕಳಿಸ್ತಾ ಇದ್ರು, ರಫ್ತು ಸಿಕ್ಕಾಬಟ್ಟೆ ಇಲ್ಲಿಂದ ಹೋಗ್ತಾ ಇತ್ತು. ಇಲ್ಲಿ ನಿಷೇಧ ಆದ್ಮೇಲೆ ಈಗ ಅತಿ ದೊಡ್ಡ ರಫ್ತು ಮಾಡುವಂತ ದೇಶ ಯಾವ್ದಂದ್ರೆ ಇಂಡೋನೇಷ್ಯಾ. ಇಂಡೋನೇಷ್ಯಾದ ಕಪ್ಪೆಗಳೆಲ್ಲ ಫ್ರಾನ್ಸ್ ಹೋಗ್ತಾ ಇದೆ. ಸೊ ಈ ಕಪ್ಪೆಗಳಿಗೂ ಪರಿಸರಕ್ಕೂ ಏನ್ ಸಂಬಂಧ ಇದೆ, ಇದು ಬಹಳ ಮುಖ್ಯ. ಕಪ್ಪೆಗಳನ್ನ ಉಳಿಸ್ಬೇಕು, ಜೀವಜಾಲದ ಒಂದು ಭಾಗ ಆಗಿದೆ. ಅವುಗಳು ಇದ್ರೆ ನಮಗೆ ರೋಗಗಳು ಕಡಿಮೆ ಆಗ್ತವೆ.
ಚಿಕನ್ ಗುನ್ಯಾ, ಮಲೇರಿಯಾ, ಆನೆಕಾಲು ರೋಗ.
ಡೆಂಗ್ಯೂ.
ಡೆಂಗ್ಯೂ ಇವೆಲ್ಲ ರೋಗಗಳಿಗೆ ಕಾರಣ ಅಂದ್ರೆ ಕಪ್ಪೆಗಳ ಸಂಖ್ಯೆ ನಾಶ ಆಗಿರೋದು. ಇದು ಜೀವಜಾಲದ ಒಂದು ಪ್ರಮುಖ ಕೊಂಡಿ, ಇದು ಜೀವಜಾಲದ ಒಂದು ಆಹಾರ ಸರಪಳಿ.
ಸರ್, ಇವ್ರು ಕಪ್ಪೆ ಹಿಡಿಯೋರಲ್ಲ ರೈತರು, ಎಲ್ಲಿ ತಗೊಂಡೋಗಿ ಕೊಡೋರು ಸರ್ ಇವ್ರು?
ಅಲ್ಲಿ ಒಂದು ಏಜೆನ್ಸಿ ಇರುತ್ತೆ, ಹೆಂಗೆ ಹಾಲಿನ ಡೈರಿ ಫಾರ್ಮ್ಸ್ ಇದ್ವಲ್ಲ ನಮ್ಮಲ್ಲೆಲ್ಲ, ಹಾಲು ತಗೊಂಡು ಒಂದು ಡೈರಿ ಫಾರ್ಮ್ಗೆ ಹಾಕ್ತಿವಿ, ಆ ಥರ ಏಜೆನ್ಸಿ ಎಲ್ಲ ಇದ್ವು. ಅಲ್ಲೆಲ್ಲೆಲ್ಲಿ ಊರಲ್ಲಿ ಒಂದೊಂದು ಕೇಂದ್ರಗಳಿದ್ವು. ಕಪ್ಪೆಗಳು ತಗೊಂಡು ಹೋಗೋದು ಕೊಡೋದು ಕೆಜಿ ಗಟ್ಟಲೆ ತಗೊಳ್ಳೋದು, ಅವ್ರು ತಗೊಂಡೋಗಿ ಅದನ್ನೆಲ್ಲ ಸಂಸ್ಕರಣೆ ಮಾಡಿ ಕಾಲು ಕಟ್ ಮಾಡಿ ಉಳಿದೆಲ್ಲ ಬಿಸಾಡಿ ಕಾಲುಗಳನ್ನಷ್ಟೇ ಸಂಸ್ಕರಣೆ ಮಾಡಿ ಜಾಡಿಗಳಲ್ಲಿ ಹಾಕಿ ಅದನ್ನೆಲ್ಲ ಪ್ಯಾಕೇಜ್ ಮಾಡಿ ಫ್ರಾನ್ಸಿಗೆ.
ಹಾ.
ಸೊ ಇದು ದುರಂತವಾದಂತ ಒಂದು ಕಾಲಘಟ್ಟದಲ್ಲಿ ಪರಿಸರದ ಮೇಲೆ ಆದಂತ ಹೊಡೆತ ಇವತ್ತಿಗೂ ನಾವು ತಡ್ಕೊಳಕ್ ಆಗ್ತಾ ಇಲ್ಲ.
ಓ, ಆನೆಕಾಲ್ ರೋಗ ಏನ್ ಸರ್ ಇದು? ಹೇಗೆ ಏನಾಗುತ್ತೆ ಆನೆಕಾಲ್?
ಸೊ ಆನೆಕಾಲು ರೋಗ ನೋಡಿ, ಅದು ಫೈಲೇರಿಯಾಸಿಸ್ ಅಂತ ಹೇಳ್ತಾರೆ ಆನೆಕಾಲು ರೋಗ. ಅದು ಹೌದು ಹೌದು, ಅದು ನೋಡಿ, ಅದು ಒಬ್ಬ ಆರೋಗ್ಯವಂತ ವ್ಯಕ್ತಿ ಇದ್ದಾನೆ, ಇನ್ನೊಬ್ಬ ಆನೆಕಾಲು ರೋಗಿ ಇದ್ದಾನೆ ಅಂತ ಹೇಳಿದ್ರೆ ಅವನಿಗೆ ಕಚ್ಚಿದ ಸೊಳ್ಳೆ ಆ ರಕ್ತವನ್ನು ಹೀಳ್ಬೇಕಾದ್ರೆ ಅದರ ವೈರಾಣು ಅದ್ರ ಮೇಲೆ ಇರುತ್ತೆ, ಆ ಬಾಯಿಯಲ್ಲಿ, ಆ ಸೊಳ್ಳೆ ಬಾಯಿಯಲ್ಲಿ.
ಕಾಲ್ ದೊಡ್ಡದು ಹಾಕೊಂಡು ಹೋಗುತ್ತೆ.
ಸೊಳ್ಳೆ ಇನ್ನೊಬ್ಬರಿಗೆ ಕಚ್ಚಿದಾಗ ಅದು ಜೊಲ್ಲು ಸುರಿಸುತ್ತೆ. ಕಚ್ಚಬೇಕಾದ್ರೆ ರಕ್ತ ಹೀರ್ಕೋಬೇಕಾದ್ರೆ ಜೊಲ್ಲು ಸುರಿಸುತ್ತೆ. ಆ ಜೊಲ್ಲಿನಲ್ಲಿ ಇದರ ವೈರಾಣುಗಳು ಇರ್ತವೆ. ಆರೋಗ್ಯವಂತ ವ್ಯಕ್ತಿ ಕಚ್ಚಿದಾಗ ಅವನ ದೇಹದಲ್ಲಿ ಹೋಗಿ ಆ ವೈರಾಣು ಬೆಳೀತದೆ, ಆ ರೋಗಾಣು ಬೆಳೀತದೆ. ರೋಗಾಣು ಬೆಳೆದು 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 ಏನಾಗುತ್ತೆ ಅಂದ್ರೆ ಈ ನಮ್ಮ ರಕ್ತದಲ್ಲಿ ಪ್ಲಾಸ್ಮಾ ಏನಿದೆ ಅಲ್ಲ, ದ್ರವ ಹೆಚ್ಚಾಗಿ ನಮ್ಮ ಮಾಂಸಖಂಡಗಳ ಮಧ್ಯೆ ಸಂಗ್ರಹ ಆಗಿ ಕಾಲು ಇಷ್ಟೆತ್ತರ ದಪ್ಪ ಆಗ್ಬಿಡುತ್ತೆ. ಬಹಳಷ್ಟು ಆಗಿ ಕಂಡು ಬಂದಿದ್ದು ಈಗ ಕಡಿಮೆ ಆಗಿದೆ. ಈಗ ರಫ್ತು ಬ್ಯಾನ್ ಆದ್ಮೇಲೆ ಕಪ್ಪೆಗಳ ಮತ್ತೆ ಸಂಖ್ಯೆ ಜಾಸ್ತಿ ಆಗ್ತದೆ. ಅದಕ್ಕೆ ನಾವು ಹೇಳ್ತಿರೋದು, ಈ ಕೃಷಿಯಲ್ಲಿ ನಾವೇನು ಕೀಟನಾಶಕ ಅಪಾರವಾಗಿ ಏನು ಹಾಕ್ತೀವಲ್ಲ, ಇದು ಕಪ್ಪೆಗಳಿಗೆ ಒಂದು ಮಾರಕವಾಗಿದೆ. ಇದನ್ನ ನಾವು ನಿಲ್ಲಿಸಬೇಕಾಗಿದೆ. ಹಾಗಾಗಿ ಕಡಿಮೆ ಮಾಡಬೇಕು, ಅಥವಾ ಸಾವಯವ ಕೃಷಿ ಪದ್ಧತಿಯನ್ನ ಅನುಸರಿಸಬೇಕು, ಅಥವಾ ಸಮಗ್ರ ಕೀಟನಾಶಕ ಪದ್ಧತಿ ಇದೆ ಅದನ್ನು ಅಳವಡಿಸ್ಕೊಂಡ್ರೆ ಕಪ್ಪೆಗಳು ಬದುಕ್ತವೆ. ಹಾಗಾಗಿ ಜನರಿಗೆ ನಾನು ಕೇಳೋದಿಷ್ಟೇ, ಎಲ್ಲೆಲ್ಲಿ ಕಪ್ಪೆಗಳು ನಮ್ಗೆ ಕಾಣ್ತಾವ ಅಂತ ಹೇಳಿದ್ರೆ ಖುಷಿ ಪಡ್ಬೇಕು. ನೋಡಿ, ಆನೆ ಕಾಲು ರೋಗಕ್ಕೆ ನನಗೆ ಗೊತ್ತಿರೋ ಹಾಗೆ ಇಲ್ಲಿವರೆಗೆ ಯಾವುದು ವ್ಯಾಕ್ಸಿನ್ಸ್ ಇಲ್ಲ. ವ್ಯಾಕ್ಸಿನ್ಸ್ ಬೇಕದಕ್ಕೆ, ನನಗೂ ಆಕ್ಚುಲಿ ಗೊತ್ತಿಲ್ಲ. ಆದ್ರೆ ನಾನ್ ನೋಡ್ದಂಗೆ ಅನೇಕ ಜನರು ನಾನು ನೋಡಿದ್ದೀನಿ, ಅವ್ರಿಗೆ ಆನೆ ಕಾಲು ಇಷ್ಟ್ ದಪ್ಪ ಆದಾಗ ಅಲ್ಲೇನಾಗುತ್ತೆ, ದ್ರವ ತುಂಬ್ಕೊಂಡ್ಬಿಟ್ಟಿರ್ತದೆ. ಅದ್ರಲ್ಲಿ ಏನಿಲ್ಲ, ಅದರಲ್ಲಿ ಏನು ರಕ್ತಸ್ರಾವ, ಇದು ದ್ರವ ಏನಿದೆ ಪ್ಲಾಸ್ಮಾ ತುಂಬ್ಕೊಂಡ್ಬಿಟ್ಟಿರುತ್ತೆ. ಅದಕ್ಕೆ ಒಂದೇ ಪರಿಹಾರ ಅಂದ್ರೆ ಅದಕ್ಕೆ ಬಹಳ ಬಿಗಿಯಾಗಿ ಬಟ್ಟೆಗಳನ್ನ ಪಟ್ಟಿಯನ್ನ ಕಟ್ತಾರೆ. ಕಟ್ಟಿ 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 ಒತ್ತಬೇಕದು. ಒತ್ತಿದಾಗ ಅದು ದೇಹದಿಂದ ನೀರು ಹೊರಗೆ ಹೋಗುತ್ತೆ ಮೂತ್ರದ ಮೂಲಕ.
ಓ, ಮತ್ತೆ ತೂತು ಮಾಡಿ ತೆಗೆಯುವುದಲ್ಲ,
ಮಾಡಿ ತೆಗಿಯಂಗಿಲ್ಲ, ತೆಗೆದು ಆಪರೇಷನ್ ಮಾಡಿ ತೆಗೆದ್ರೆ ಮತ್ತೆ ಬೆಳೀತದೆ ಅದು, ಮತ್ತೆ ನೀರು ಬರ್ತಾ ನೀರು ಸಂಗ್ರಹ ಆಗುತ್ತೆ. ಸೊ ಆಪರೇಷನ್ ಮಾಡಿ ಎಷ್ಟು ಜನ ಮಾಡಿಸಿದ್ದಾರೆ, ಆದ್ರೂ ಅದು ಆಗಲ್ಲ.
ಇದು ಆಗುದು ಸೊಳ್ಳೆಯಿಂದಾನೆ.
ಸೊಳ್ಳೆ, ಕ್ಯೂಲೆಕ್ಸ್ ಸೊಳ್ಳೆ, ಕಪ್ಪೆ,
ಇದಕ್ಕೂ ಕಾರಣ ಕಪ್ಪೆನೆ. ಕಪ್ಪೆನ ನಾಶ ಮಾಡಿದಕ್ಕೆ ಇದೆಲ್ಲ ಸಂಭವಿಸುತ್ತೆ.
ಇದು ಆಗಿರೋದು.
ಈಗ.
ಧನ್ಯವಾದಗಳು.